ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲನಾತ್ಮಕ ಮೌಲ್ಯಮಾಪನ 1, ವಿಷಯ ಗಣಿತ, ಎರಡನೇ ನಲಿಕಲಿ, 20 ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ. ನಮಗೆಲ್ಲ ತಿಳಿದಿರೋ ಹಾಗೆ 30 ಲಿಖಿತ, 20 ಮೌಖಿಕವನ್ನು ತಗೊಂಡು ಅದನ್ನು ನಾವು ಮತ್ತೆ 20ಕ್ಕೆ ಕನ್ವರ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ 20 ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಬಿಟ್ಟ ಸ್ಥಳ ತುಂಬಿರಿ. ಸೊ ಇದಕ್ಕೆ 5 ಅಂಕಗಳು. ಎರಡನೇ ಮೇನ್ ಕ್ವೆಶನ್ 1 ಅಂಕಗಳಂತೆ 2 ಮಾರ್ಕ್ಸಿನ ಒಂದು ಕ್ವೆಶನ್ ಇದು. ಮೂರನೇ ಪ್ರಶ್ನೆ, ಯೋಚಿಸಿ, ಯೋಚನೆ ಮಾಡಿ ಉತ್ತರಿಸುವಂತಿದೆ. ಸೊ ಇಲ್ಲಿ 5 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ 5 ಅಂಕಗಳಿಗೆ. ನಾಲ್ಕನೇ ಮೇನ್ ಪ್ರಶ್ನೆ, ಪ್ರಶ್ನೆಗಳನ್ನು ಸರಿಯಾಗಿ ಆಲಿಸಿ ಉತ್ತರಿಸಿ. ಸೊ ಇಲ್ಲಿ ಮೌಖಿಕ ಲೆಕ್ಕಗಳನ್ನು ಕೊಟ್ಟಿದ್ದೀನಿ 2, ಒಂದಕ್ಕೆ 2 ಅಂಕಗಳಂತೆ, ಒಟ್ಟಾರೆ 4 ಅಂಕಗಳ ಪ್ರಶ್ನೆ. ಐದನೇ ಮೇನ್ ಕ್ವೆಶನ್, ಆಕೃತಿಗಳನ್ನು ಗುರುತಿಸಿ ಹೆಸರಿಸಿ ಅಂತಿದೆ. ಸೊ ಮಕ್ಕಳು ಆಕೃತಿಗಳನ್ನು ಗುರುತಿಸಿ ಹೆಸರಿಸಬೇಕಾಗತ್ತೆ. ಇದಕ್ಕೆ 5 ಅಂಕಗಳು. ಸೊ ಹೀಗಾಗಿ ಒಟ್ಟಾರೆ 20 ಅಂಕಗಳ ಒಂದು ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ನಲಿಕಲಿಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.